ಪಶ್ಚಿಮದಲ್ಲಿ ನಡೀತಾ ಇಲ್ಲ, 8 ವಲಯಗಳಲ್ಲೂ ನಡೀತಾ ಇದೆ. 8 ವಲಯಗಳಲ್ಲೂ ನಡೀತಾ ಇರೋದ್ರಿಂದ ಇವತ್ತೇನಾಗ್ತಾ ಇದೆ, ಭ್ರಷ್ಟಾಚಾರ ಮಾಡೋ ಉದ್ದೇಶದಿಂದನೇ ಮಾಡೋದ್ರಿಂದ ಕಡತಗಳನ್ನ ಹಂಗಂಗೆ ಮರೆಮಾಚ್ತಾ ಇದ್ದಾರೆ. ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿ ತೂಡಿದ್ದಾರೆ. ಕೇಳಿದ್ರೆ ಮೇಲಿಂದ ಮೇಲಿಂದ ಹೇಳ್ತಾ ಇದ್ದಾರೆ, ಮೇಲಿಂದ ಬಂದಿದೆ, ಮೇಲಿಂದ ಬಂದಿದೆ, ಇದಕ್ಕೇನಾದರೂ ನೀವು ಏನಾದರೂ ಎಂಟ್ರಿ ಆದರೆ ನಿಮ್ಗೆ ಪ್ರಾಣಕ್ಕೆ ಕುತ್ತಿದೆ ಅಂತ ಬೇರೆ ಡೈರೆಕ್ಟಾಗಿ ಅಧಿಕಾರಿಗಳೇ ಧಮಕಿ ಕೊಡ್ತಾರೆ. ಅದರಲ್ಲಿ ಏನಾದರೂ ನಾವೇನಾದರೂ ಈ ಭ್ರಷ್ಟಾಚಾರಗಳನ್ನೇನಾದರೂ ಎತ್ತಿಕ್ಕಿದ್ರೆ ನಮ್ಮ ಹಿಂದೆ ಈ ಪುಡಾರಿಗಳನ್ನ ಯಾರನ್ನ ಬಿಟ್ಟು ಅವ್ರಿಂದ ಇವರಿಂದ ನಮಗೆ ಧಮಕಿ ಕೂಡ ಹಾಕಿಸ್ತಾರೆ. ಇದರಲ್ಲಿ ಏನು ಮಾಡಿದ್ದಾರೆ, 1ನೇ ತಾರೀಕು 5ನೇ ತಿಂಗಳು ಒಂದು ಪೌರ ಕಾರ್ಮಿಕರಿಗೆ ಪತ್ರನ ಏನು ಪತ್ರ ನೇಮಕಾತಿ ಆದೇಶ ಪತ್ರನ ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಇಕ್ತಾರೆ. ಕಾರ್ಯಕ್ರಮ ಇಕ್ಬಿಟ್ಟು ಅಲ್ಲೇನು ಮಾಡ್ತಾರೆ, 1,12,00,000 ರೂಪಾಯಿನ ಅವರು ಯಾರು ಯಾರು ಇದಕ್ಕೆ ಚೌಟ್ರಿಗೆ ಕೊಡೋದಕ್ಕೆ ಅಂತೇಳಿ ಅನುದಾನನ ಬಿಡುಗಡೆ ಮಾಡಕ್ಕೆ ಮಾಡ್ತಾರೆ. ಆದರೆ ಇವರು 1,12,00,000 ಬಿಡುಗಡೆ ಮಾಡೋದಕ್ಕೆ ಇವರು 2,85,00,000 ಅನುದಾನನ ಅನುಮೋದನೆ ಪಡೀತಾರೆ. ಅನುದಾನನ ಅನುಮೋದನೆ ಪಡೀತಾರೆ. ಈ ಅನುಮೋದನೆ ಪಡೆಯುವಾಗ ನಿಯಮಗಳನ್ನ ಸಂಪೂರ್ಣವಾಗಿ KTPP ಆ್ಯಕ್ಟ್ನ ನಿಯಮಗಳನ್ನ, ಸರ್ಕಾರದಿಂದ ಆದೇಶಗಳನ್ನ ಎಲ್ಲನೂ ಬದಿಗಿಡ್ತಾರೆ. ಇವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಾರೆ. ಅವ್ರ ಜೊತೆ ಶಾಮೀಲಾಗಿ ಯಾರು ಇರ್ತಾನೆ, ಅದ್ಯಾವುದೋ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯವ್ರ ಜೊತೆ ಶಾಮೀಲಾಗಿ ಅವ್ರಿಗೆ ಅನುದಾನನ ಏಕಾಏಕಿ ಬಿಡುಗಡೆ ಕ್ರಮ ವಹಿಸ್ತಾರೆ. ಅದ್ರ ಬಗ್ಗೆ ನಾವು ಈಗ ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆ ಅಯ್ಯಪ್ಪ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡೋದಕ್ಕೆ ನಾವು ಇವತ್ತು ಬಂದಿದ್ದೀವಿ.
ಸರ್, ತಮ್ಮ ಮನವಿ ಕೊಟ್ಟು ನಾಳೆ ದಿವಸ ಮನವಿಗೆ ಸ್ಪಂದಿಸದಿದ್ದರೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಸರ್?
ಯಾವ ಥರ ಕ್ರಮ ತಗೊಳ್ತೀರಾ ಸರ್?
ಕರ್ನಾಟಕದಾದ್ಯಂತ ಪ್ರತಿಯೊಂದು ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಅವರಿಗೆ ಮನವಿ ಕೊಡೋಕೆ ಮಾಡ್ತೀವಿ. ಏನಕ್ಕೆ ಅಂದರೆ ಕರ್ನಾಟಕ ಫುಲ್ ಮಾಡ್ತೀವಿ ಅಂದರೆ ಇವತ್ತಿನ ದಿನ ನಡೀತಾ ಇರೋದು ನಿಯಮಗಳನ್ನು ಸಂಪೂರ್ಣ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ನಿಯಮಗಳು ಇಲ್ಲ ಅಂದರೆ ಇವರು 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 ದೃಷ್ಟಿಯಲ್ಲಿ ಹೆಂಗಿದೆ ಅಂದರೆ ಸಂವಿಧಾನ ಇವ್ರಿಗೆ ಲೆಕ್ಕ ಇಲ್ಲ. ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದು ಇವರಿಗೆ ಮನವರಿಕೆ ಆಗ್ತಾ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಕಾನೂನುಬದ್ಧವಾಗಿ ನಿಯಮಗಳನ್ನು ಉಲ್ಲಂಘನೆ ಮಾಡದಂತೆ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ಉದ್ದೇಶ ಯಾರಿಗೂ ಇಲ್ಲ. ಅವ್ರಿಗೆ ನಾವು ಅಧಿಕಾರದಲ್ಲಿ ಇದ್ದೀವಿ, ನಾವು ಏನು ಮಾಡಿದ್ರು ನಾವು ನಡೀತದೆ ಅನ್ನೋ ಉದ್ದೇಶದಿಂದನೇ ಮಾಡ್ತಾ ಇದ್ದಾರೆ. ಇದು ಸಾಕ್ಷಿ ಆಧಾರದ ಸಮೇತ ಸಿಕ್ಕಿರೋದ್ರಿಂದ ನಾವು ಇವತ್ತು ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದನ್ನು ಕೆಲ ಮಟ್ಟದಲ್ಲಿ ಯಾರು ಕೊಟ್ರು ಯಾರೂ ಇದ್ರ ಬಗ್ಗೆ ಪರಿಶೀಲನೆ ಮಾಡಲ್ಲ, ಅದ್ರ ಬಗ್ಗೆ ಯಾರಿಗೂ ಮಾಡಲ್ಲ. ಯಾಕಂದ್ರೆ ಎಲ್ಲರೂ ಶಾಮೀಲಾಗಿದ್ದಾರೆ.
ಸರ್, ಅಂಬೇಡ್ಕರ್ ಜಯಂತಿಗೆ ಎಷ್ಟು ಬಿಡುಗಡೆ ಆಗುತ್ತೆ ಮತ್ತು ಎಷ್ಟು ಗುಳುಮಾಗಿದೆ ಸರ್?
ಅಂಬೇಡ್ಕರ್ ಜಯಂತಿ ಅಲ್ಲ, ಪೌರ ಕಾರ್ಮಿಕರ ದಿನಾಚರಣೆ ಅಂತ ಮಾಡ್ತಾರೆ. ದಿನಾಚರಣೆ ಅಂಗವಾಗಿ 1 ಕೋಟಿ ರೂಪಾಯಿನ ನಿಗದಿ ಮಾಡಿರ್ತಾರೆ BBMPಯಲ್ಲಿ. ಅದು ಸಾಲಲ್ಲ ಅಂತೇಳಿ ಸಭೆ ಸಮಾರಂಭಗಳು ಅಂತ ಹೇಳ್ಬಿಟ್ಟು ಒಂದು ನಿಗದಿ ಮಾಡಿರ್ತಾರೆ 5 ಕೋಟಿ 45 ಲಕ್ಷ. ಅದನ್ನು ಕೂಡ ಮಾಡಿ ಅದನ್ನೆಲ್ಲ ಲೆಕ್ಕಾಚಾರನೇ ಇಲ್ಲ, ಅಯ್ಯೋ ಲೆಕ್ಕಾಚಾರನೇ ಇಲ್ಲ, ಏಕಾಏಕಿ ಗುಳುಂ ಮಾಡ್ತಾರೆ.
Thank you.